ಡಿಸೆಂಬರ್ನಲ್ಲಿ ತೆರೆ ಕಾಣಲಿರುವ ಸ್ಟಾರ್ ಸಿನಿಮಾಗಳಿಗೆ Kichcha Sudeep ಟಕ್ಕರ್ ಕೊಡ್ತಾರೆ ಅಂತ ಹೇಳಲಾಗಿತ್ತು. ಅದೀಗ ನಿಜವಾಗಿದೆ. ಡಿಸೆಂಬರ್ನಲ್ಲಿ ಯಾವುದೇ ಸಿನಿಮಾಗಳು ಬಂದರೂ ತಮ್ಮ ಸಿನಿಮಾವನ್ನ ಬಿಡುಗಡೆ ಮಾಡುವುದಾಗಿ ಹೇಳಿದ್ದಾರೆ. ಡಿಸೆಂಬರ್ನಲ್ಲಿ darshan ನಟನೆಯ ಡೆವಿಲ್, ಉಪೇಂದ್ರ ಹಾಗೂ ಶಿವರಾಜ್ ಕುಮಾರ್ ಕಾಂಬಿನೇಷನ್ನ 45 ಸೇರಿದಂತೆ ಹಲವು ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ. ಹುಟ್ಟು ಹಬ್ಬದ ಸಂಭ್ರಮದಲ್ಲಿರುವ Kichcha Sudeep ಈ ಕುರಿತು ಹೇಳಿದ್ದೇನು? ಹಾಗಾದ್ರೆ ಸ್ಟಾರ್ ವಾರ್ಗೆ ಕಾರಣವಾಗುತ್ತಾ ಡಿಸೆಂಬರ್? ಕಿಚ್ಚ ಹೇಳೋದೇನು ಈಗ ಬರ್ತಿದೆ, ನೀವು ನೋಡಿ.
ಡಿಸೆಂಬರ್ಗೆ K47 release, ಫ್ಯಾನ್ಸ್ಗೆ ಕಿಚ್ಚನ ಗುಡ್ ನ್ಯೂಸ್. Sandalwood ನಲ್ಲಿ ಸ್ಟಾರ್ ವಾರ್, ವರ್ಷಾಂತ್ಯಕ್ಕೆ ಸಿನಿಮಾ ಕ್ಲಾಶ್. Kichcha Sudeep ಈ ವರ್ಷ ತಾವು ಅಂದುಕೊಂಡಂತೆ ಒಂದು ಸಿನಿಮಾವನ್ನ ತಮ್ಮ ಅಭಿಮಾನಿಗಳಿಗೆ ದರ್ಶನ ಮಾಡಿಸಲು ಶಪಥ ಮಾಡಿದ್ದಾರೆ. ಕಳೆದ ವರ್ಷ ಡಿಸೆಂಬರ್ 25ರಂದು ತೆರೆಕಂಡ ಮ್ಯಾಕ್ಸ್ ಸಿನಿಮಾ ಅದ್ಭುತ ರೆಸ್ಪಾನ್ಸ್ ಪಡೆದುಕೊಂಡಿತ್ತು. ಹೀಗಾಗಿ ಸುದೀಪ್ ಈ ವರ್ಷವೂ ಡಿಸೆಂಬರ್ಗೆ, ಅದರಲ್ಲೂ ಕ್ರಿಸ್ಮಸ್ಗೆ ತಮ್ಮ K47 ಸಿನಿಮಾವನ್ನ ತೆರೆಗೆ ತರುವ ಪ್ಲಾನ್ನಲ್ಲಿದ್ದಾರೆ. ಈ ಬಗ್ಗೆ ಕಿಚ್ಚ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಹುಟ್ಟುಹಬ್ಬದ ಸಂಭ್ರಮದಲ್ಲಿರುವ Kichcha Sudeep ಬಿಗ್ ಅಪ್ಡೇಟ್ ಕೊಟ್ಟಿದ್ದಾರೆ.
The Christmas release ಅಂತ ನಾವು ಹೇಳ್ತಾ ಇದ್ದೀವಿ sir. Christmas can be one week this side, that side, but what I expressed in July 5th, ನಾನೇನು ಹೇಳಿದ್ದೆ, I think that was a planned and very challenge that ಇದಕ್ಕೆ ನೀವು ಚಾಲೆಂಜ್ ಅಂತ ಹೇಳ್ಬೋದು. ನಾವು ಅವತ್ತಿಗೆ ನಮಗ್ ನಾವು ಹಾಕೊಂಡ ಚಾಲೆಂಜ್ಗೆ ನಮ್ಮ ಸಿನಿಮಾಗೆ ನಾವೇನ್ ಮಾಡಬೇಕು ಅಂತ ಇದೀವಿ. I think, don't you think I announced on July 5th? Yeah, so it's a very well planned film is what we are planning to do, and we will stick to our words.
Kichcha Sudeep big ಅಪ್ಡೇಟ್ಗೆ fans ಖುಷಿಯಿಂದ ಕುಣಿದಾಡ್ತಿದ್ದಾರೆ. ಒಂದು ಕಡೆ ಸುದೀಪ್ ಬರ್ಡೇ ಸಂಭ್ರಮ, ಮತ್ತೊಂದು ಕಡೆ K47 ಸಿನಿಮಾದ ಟೀಸರ್ ಹಾಗೂ ಟ್ರೈಲರ್ ರಿವೀಲ್ ಜೊತೆಗೆ ಸಿನಿಮಾ ಡಿಸೆಂಬರ್ಗೆ ಬರುವುದು ಪಕ್ಕಾ ಆಗಿದೆ. ಕಿಚ್ಚ ತಮ್ಮ ಫ್ಯಾನ್ಸ್ಗೆ ಒಂದರ ಮೇಲೆ ಒಂದು ಭರ್ಜರಿ ಗಿಫ್ಟ್ ಕೊಟ್ಟಿದ್ದಾರೆ. ಆದರೆ Kichcha Sudeep ಸಿನಿಮಾ ರಿಲೀಸ್ ಡಿಸೆಂಬರ್ನೇ ಗುರಿಯಾಗಿಸಿಕೊಂಡಿರುವುದು ಮಾತ್ರ Sandalwood ನಲ್ಲಿ ಸ್ಟಾರ್ ವಾರ್ಗೆ ಕಾರಣವಾಗುತ್ತಾ ಅನ್ನೋ ಅಭಿಪ್ರಾಯಗಳು ಶುರುವಾಗಿದೆ.
ಒಂದು ವರ್ಷದಲ್ಲಿ ಒಂದು ಸಿನಿಮಾ ಇರಲೇಬೇಕಾಗುತ್ತೆ. ಸೆಕೆಂಡ್ ಇನ್ನೊಂದೇನಾಗಿದೆ ಅಂದ್ರೆ, ಈ ಸಿನಿಮಾ ನಾವು ನನ್ನ ತಲೆಗೆ ಬಂದಿದ್ದು ಕರೆಕ್ಟಾಗಿ ಮಾಡಿದ್ರೆ ಇದು ನೀವು ಮುಗಿಸ್ಬೋದು ಅಂತ ಅನ್ಕೊಂಡಾಗ, ಅಂಡ್ ಆ ಸ್ಕ್ರಿಪ್ಟ್ ಆ ಟೈಮಿಗೆ ಮುಗೀತು. ಇಲ್ಲ ಅಂದಿದ್ರೆ ಬಹುಶಃ ಒಂದ್ ತಿಂಗಳು ಬೇಗ ಸ್ಟಾರ್ಟ್ ಮಾಡ್ತಾ ಇದ್ವಿ ಅನ್ನೋ ಗೊತ್ತಿಲ್ಲ. ಬಟ್ ಆ ಟೈಮಲ್ಲಿ ಕರೆಕ್ಟ್ ಅನ್ನಿಸ್ತು. ಅಂಡ್ ವೇಗವಾಗಿ ಯಾಕೆ ಅಂತಂದ್ರೆ ಮಾಡಬಹುದು, ಮಾಡಕ್ಕಾಗತ್ತೆ. ಹೀಗಾದ್ರೆ actually the number of days we save on the release helps us reduce the interest on the film.
ಅಂದಹಾಗೆ ಡಿಸೆಂಬರ್ 12ಕ್ಕೆ darshan ಅಭಿನಯದ ಡೆವಿಲ್ ಸಿನಿಮಾ ರಿಲೀಸ್ ಆಗಲಿದ್ದು, ಈಗಾಗಲೇ ಚಿತ್ರತಂಡ ಸಾಂಗ್ ಜೊತೆಗೆ ಸಿನಿಮಾ ಡೇಟ್ ಅನೌನ್ಸ್ ಮಾಡಿದೆ. darshan ಅನುಪಸ್ಥಿತಿಯಲ್ಲಿ ಸಾಂಗ್ ರಿಲೀಸ್ ಆಗಿದೆ. ಸಿನಿಮಾ ಕೂಡ ತೆರೆಗೆ ಬರಲಿದೆ. ಒಂದು ಕಡೆ darshan ಫ್ಯಾನ್ಸ್ ಈಗಿನಿಂದಲೇ ಸಿನಿಮಾವನ್ನ ಭರ್ಜರಿಯಾಗಿ ಪ್ರಚಾರ ಮಾಡ್ತಿದ್ದಾರೆ. darshan ನಟನೆಯ ಡೆವಿಲ್ ಸಿನಿಮಾ ತೆರೆ ಕಂಡು 2 ವಾರಗಳ ನಂತರ K47 cinema ತೆರೆಗೆ ಬರಲಿದೆ. ಜೊತೆಗೆ ಶಿವರಾಜ್ ಕುಮಾರ್, ಉಪೇಂದ್ರ ಹಾಗೂ ರಾಜ್ ಬಿ ಶೆಟ್ಟಿ ನಟಿಸಿರುವ 45 ಸಿನಿಮಾ ಕೂಡ ಕ್ರಿಸ್ಮಸ್ಗೆ ರಿಲೀಸ್ ಆಗಲಿವೆ. ಇದಷ್ಟೇ ಅಲ್ಲದೆ ಕ್ರಿಸ್ಮಸ್ ಹಬ್ಬಕ್ಕೆ ಬಾಲಿವುಡ್, ಟಾಲಿವುಡ್ ಹಾಗೂ ಕಾಲಿವುಡ್ ಸಿನಿಮಾಗಳು ಸಾಲುಗಟ್ಟಿ ನಿಂತಿವೆ. ಹೀಗಿರುವಾಗ ಕಿಚ್ಚನ K47 cinema ಕೂಡ ಕ್ರಿಸ್ಮಸ್ಗೆ ಬರುವುದಾಗಿ ಅನೌನ್ಸ್ ಮಾಡಿದೆ. ಇದು ಸ್ಟಾರ್ ಸಿನಿಮಾಗಳ ಡೇಟ್ ಕ್ಲಾಶ್ ಆಗುವುದಂತೂ ಪಕ್ಕ. ಒಂದೇ ತಿಂಗಳಲ್ಲಿ Sandalwood ಸ್ಟಾರ್ ಸಿನಿಮಾಗಳು ಥಿಯೇಟರ್ಗೆ ಲಗ್ಗೆ ಇಡೋಕೆ ಮುಹೂರ್ತ ಇಟ್ಕೊಂಡು ಕಾಯ್ತಿವೆ.
I am working only for My producer. I'm working for only my film. I'm working for my fans, my industry, my theatres. July 5th ನಾನೊಂದು ಮಾತು ಹೇಳಿದ್ದೆ. ಅವತ್ತು ಹೇಳ್ಬೇಕಾದ್ರೆ ಯಾರ್ಯಾರು ಅನೌನ್ಸ್ ಮಾಡಿದ್ರು ನೀವು ನೋಡ್ಕೊಳ್ಳಿ, ನಿಮಗೆ ಉತ್ತರ ಸಿಗುತ್ತೆ. ಅಲ್ಲೇ ಇರ್ಬೇಕಾದ್ರೆ ನನಗೆ ಯಾಕೆ ನನ್ನ ಹತ್ರ ನಿಜವಾಗ್ಲೂ ಆ ಥರ ವ್ಯಕ್ತಿತ್ವ ಇಲ್ಲ ಹೋಗಿ ಅವೆಲ್ಲ ಮಾಡ್ಕೊಂಡು ಕೂರಕ್ಕೆ. ನನ್ನ ನಿರ್ಮಾಪಕನ ನಾನು ಕಾಪಾಡಬೇಕು, ನನ್ನ ಸಿನಿಮಾ ನಾನು ಕಾಪಾಡಬೇಕು. ಅದಕ್ಕೋಸ್ಕರ ಹಗಲು ರಾತ್ರಿ ವರ್ಕ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು ಯಾವಾಗಲೂ.
52ನೇ ವಸಂತಕ್ಕೆ ಕಾಲಿಟ್ಟ ಕಿಚ್ಚ ತಮ್ಮ ಹುಟ್ಟುಹಬ್ಬದ ದಿನ ಫ್ಯಾನ್ಸ್ಗೆ ಭರ್ಜರಿ ನ್ಯೂಸ್ ಕೊಟ್ಟಿದ್ದಾರೆ. ಡಿಸೆಂಬರ್ ತಿಂಗಳು ಕನ್ನಡ ಸಿನಿಮಾಗಳ ಕ್ರಾಂತಿಯಾಗಲು ಸಜ್ಜಾಗಿದೆ. ಸ್ಟಾರ್ ಸಿನಿಮಾಗಳಿಲ್ಲದೆ ಮಂಕಾಗಿದ್ದ ಥಿಯೇಟರ್ಗಳು ಮಧುವಣಗಿತ್ತಿಯಂತೆ ತಯಾರಾಗಲು ಡಿಸೆಂಬರ್ ತಿಂಗಳನ್ನ ಎದುರು ನೋಡ್ತಿದೆ. ಡಿಸೆಂಬರ್ನಲ್ಲಿ ಬರುವ ಸಾಲು ಸಾಲು ಸಿನಿಮಾಗಳನ್ನ ಗ್ರ್ಯಾಂಡ್ ಆಗಿ welcome ಮಾಡಲು ಸಿನಿಮಾ ಪ್ರೇಮಿಗಳು ಸಹ ಅಷ್ಟೇ ಕಾತರದಿಂದ ಕಾಯ್ತಿದ್ದಾರೆ. ಸ್ಟಾರ್ ವಾರ್ ಅಲ್ಲಿಗೆ ಪಕ್ಕಾ ಆದಂತಾಗಿದೆ. Dhanu Elagach, entertainment bureau, Public TV.